ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿದೆ ನಾನು ಯಾವ ವ್ಲಾಗ್ನ ಮಾಡ್ತಿದ್ದೀನಿ ಅಂತ. ಹಾಗಾಗಿ ಇವತ್ತು ಈ ವ್ಲಾಗ್ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನೋಡಿ, ನಾವು ಮನೆಯಲ್ಲಿ ಪ್ರತಿನಿತ್ಯ ಬಳಸುವಂಥ ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ರೂಮ್ ಆಗಿರ್ಬೋದು, ತುಂಬ ಗಲೀಜಾಗಿರುತ್ತೆ. ಏನೇ ಹಾಕಿ ತಿಕ್ಕಿ ತೊಳೆದ್ರೂ ಕೂಡ ಕೆಲವೊಂದು ಸಲ ಕ್ಲೀನಾಗಿ ಹೋಗ್ತಿರಲ್ಲ. ಹಾಗಾಗಿ ನಾನು ನಿಮ್ಮ ಜೊತೆ ಒಂದು ರೆಮಿಡಿನ ಒಂದು ಸ್ಪ್ರೇನ ತೋರಿಸ್ತಿದ್ದೀನಿ. ಆ ಸ್ಪ್ರೇನ ನೀವು ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ಎಷ್ಟೇ ಕಠಿಣ ಕಲೆ ಇದ್ದರೂ ಕೂಡ ಒಂದೇ ನಿಮಿಷದಲ್ಲಿ ನೀವು ಕ್ಲೀನಾಗಿ ವಾಶ್ ಮಾಡ್ಕೋಬಹುದು. ಈ ವ್ಲಾಗ್ನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಖಂಡಿತವಾಗ್ಲೂ ಈ ವ್ಲಾಗ್ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇವಾಗ ನಾನು ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ತೊಗೊಂಡಿದ್ದೀನಿ. ಆದಷ್ಟು ಒಂದು ಸ್ವಲ್ಪ ಬಿಸಿ ಇದ್ದರೆ ಒಳ್ಳೆಯದು. ಅದಕ್ಕೆ ನಾನು 2 ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ನಾವು ನಮ್ಮ ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ರೂಮ್ ಎಷ್ಟು ಸ್ಪೇಷಿಯಸ್ ಆಗಿರುತ್ತೋ, ಗೋಡೆ ಯಾವ ಥರ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿ ಅಷ್ಟು ಕ್ವಾಂಟಿಟಿನ ನೀವು ಯೂಸ್ ಮಾಡ್ಬೋದು. ನನಗೆ ಇವಾಗ ಸದ್ಯಕ್ಕೆ ಒಂದು ಪಾತ್ರೆ ಸಾಕಾಗಿತ್ತು. ಹಾಗಾಗಿ ನೋಡಿ, ಈ ಥರ ನೋಡಿ, ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಬಿಸಿ ನೀರು ಇಟ್ಕೊಂಡು ಅದಕ್ಕೆ ನಾನು 2 ಲೆಮನ್ನ ಈ ಥರ ಜ್ಯೂಸನ್ನ ತೊಗೊಳ್ತಾ ಇದ್ದೀನಿ. ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ಅಥವಾ ಈ ಸ್ಪ್ರೇನ ನೀವು ಯೂಸ್ ಮಾಡೋದ್ರಿಂದ ತುಂಬ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇರಲ್ಲ. ಕೇವಲ 5 ನಿಮಿಷದಲ್ಲಿ ಸಾಕು ನಮಗೆ ಬಾತ್ರೂಮ್ ಅನ್ನೋದು ಫಳಫಳ ಅಂತ ಹೊಳೆಯುತ್ತೆ. ಹಾಗಾಗಿ ಇದನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡ್ಬೋದು, ಇವಾಗ ನಾನು 2 ಲೆಮನ್ನ ಈ ಥರ ಏನು ಮಾಡಿದ್ದೀನಿ, ಜ್ಯೂಸನ್ನ ಬಿಸಿನೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾವು ಪ್ರತಿನಿತ್ಯ ಏನು ಅಡುಗೆಗೆ ಬಳಸ್ತೀವಲ್ಲ ಆ ಸೋಡಾ ಹಾಕ್ಕೋಬೋದು. ನಿಮ್ಮ ಹತ್ರ ಸೋಡಾ ಇಲ್ಲ ಅಂದರೆ ಈವನ್ ನೀವು ಈನೋ ಕೂಡ ಯೂಸ್ ಮಾಡ್ಬೋದು. ಹಾಗೆ ನಾನು ಎಲ್ಲ ಟಿಪ್ಸ್ನ ನಿಮ್ಮ ಜೊತೆ ಏನು ಶೇರ್ ಮಾಡ್ತೀನಿ, ಮನೆಯಲ್ಲಿ ಇರೋವಂತಹ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಆಲ್ಮೋಸ್ಟ್ ಎಲ್ಲ ಟಿಪ್ಸ್ನ ಶೇರ್ ಮಾಡೋದ್ರಿಂದ ಎಲ್ಲರ ಮನೆಯಲ್ಲೂ ನಾವು ಅಡುಗೆಗೆ ಬಳಸೋವಂಥ ಸೋಡಾ ಇರುತ್ತಲ್ಲ, ಹಾಗೆ ಅದನ್ನು ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಬಿಸಿನೀರಿಗೆ 2 ಲಿಂಬೆಹಣ್ಣು ಹಾಕ್ಕೊಂಡು ಹಾಗೆ ಅದ್ರ ಜೊತೆಗೆ ನಾನು 2 ಟೇಬಲ್ ಸ್ಪೂನಷ್ಟು ಅಡುಗೆಗೆ ಬಳಸುವಂಥ ಸೋಡಾನ ಹಾಕ್ತಿದ್ದೀನಿ. ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಸೋಡಾನ ಒಂದು ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಳ್ಳಿ, ಅದು ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಸೋಡಾ ಹಾಕಿದ್ಮೇಲೆ ನೀವು 2ರಿಂದ 3 ಟೇಬಲ್ ಸ್ಪೂನಷ್ಟು ವಿನೆಗರ್, ನಾವು ಏನು ಬಳಸ್ತೀವಲ್ಲ ಪ್ರತಿನಿತ್ಯ ಅಡುಗೆಗಂತ ಬಳಸ್ತೀವಲ್ಲ ಆ ವಿನೆಗರ್ ಇದ್ದರೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ನಿಮ್ಮ ಮನೆಯಲ್ಲಿ ವಿನೆಗರ್ ಏನಾದರೂ ಇರಲಿಲ್ಲ ಅಂದರೆ ವಿನೆಗರ್ನ ಸ್ಕಿಪ್ ಮಾಡಿ ಇನ್ನೊಂದಷ್ಟು ನಿಂಬೆಹಣ್ಣು ಜ್ಯೂಸನ್ನ ನೀವು ಒಂದು ನಿಂಬೆಹಣ್ಣು ಜ್ಯೂಸನ್ನ ಜಾಸ್ತಿ ಆ್ಯಡ್ ಮಾಡಿದ್ರೂ ಆಗುತ್ತೆ. ನೋಡಿ, ಇವಾಗ ನಿಂಬೆಹಣ್ಣು ಅಥವಾ ನಿಂಬೆಹಣ್ಣು ಆ್ಯಡ್ ಮಾಡಿ ವಿನೆಗರ್ನ ಆ್ಯಡ್ ಮಾಡಿದ ತಕ್ಷಣ ನಾವು ಪ್ರತಿನಿತ್ಯ ಏನು ಬಟ್ಟೆ ತೊಳೆಯೋಕ್ಕೆ ಅಂತ ಸೋಪಿನ ಪೌಡ್ರನ್ನ ಯೂಸ್ ಮಾಡ್ತೀವಲ್ಲ, ಅದನ್ನು ನಾನು 2ರಿಂದ 3 ಟೇಬಲ್ ಸ್ಪೂನಷ್ಟು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಿಧಾನಕ್ಕೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನೊರೆ ನೊರೆ ಥರ ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದನೇ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ಈ ಥರ ಸೋಪಿನ ಪೌಡ್ರನ್ನ ನಿಧಾನಕ್ಕೆ ಹಾಕಬೇಕು. ಯಾಕಂದರೆ ಒಂದೇ ಸತಿಗೆ ಜಾಸ್ತಿ ಹಾಕೋದ್ರಿಂದ ನೊರೆ ನೊರೆ ಎಲ್ಲ ಹೊರಗಡೆ ಬಂದುಬಿಡತ್ತೆ. ಅದ್ರದ್ದು ಏನು ನಾವು ಯೂಸ್ ಮಾಡಿರ್ತೀವಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಹೊರಗಡೆ ಹಾಕಿಬಿಡತ್ತೆ. ಹಾಗಾಗಿ ನಿಧಾನಕ್ಕೆ ನೀವು ನೋಡಿಕೊಂಡು ಹಾಕಬೇಕಾಗತ್ತೆ. ಇಲ್ಲಾಂದರೆ ಅದು ರಿಯಾಕ್ಟ್ ಆಗೋದ್ರಿಂದ ಎಲ್ಲ ಹೊರಗಡೆ ಬಂದರೆ ಮತ್ತೆ ನಮಗೆ ಹೊಸದಾಗಿ ಲಿಕ್ವಿಡ್ನ ಮಾಡಬೇಕಾಗತ್ತೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಬಿಸಿನೀರನ್ನ ಯೂಸ್ ಮಾಡೋದ್ರಿಂದ ತುಂಬ ಕ್ಲೀನ್ ಆಗುತ್ತೆ. ಕೆಲವೊಂದು ಸಲ ಬಿಸಿನೀರಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಆದಷ್ಟು ನೀವು ಬಿಸಿನೀರನ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನೋಡಿ, ಇವಾಗ ನಮ್ಮ ಲಿಕ್ವಿಡ್ ಏನು ಸ್ಪ್ರೇ ಇದೆಯಲ್ಲ ಅದು ಇವಾಗ ರೆಡಿ ಆಗಿದೆ. ನೋಡ್ಬೋದು, ನಾನು ಈ ಥರ ಆ ಸ್ಪ್ರೇ ಬಾಟಲನ್ನು ತಗೊಂಡು ನಾವು ಪ್ರತಿನಿತ್ಯ ಬಳಸ್ತೀವಲ್ಲ ಆ ಥರ ಸ್ಪ್ರೇ ಬಾಟಲ್ ನಮ್ಮ ಮನೇಲಿತ್ತು. ಹಾಗಾಗಿ ನಾನು ಅದರಲ್ಲಿ ಸ್ಪ್ರೇ ಮಾಡೋಕ್ಕೂ ಈಸಿ ಆಗುತ್ತೆ ಅಂತ ಏನು ನಾವು ಲಿಕ್ವಿಡ್ನ ಅಥವಾ ಸ್ಪ್ರೇನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಏನಾದರೂ ನಿಮ್ಮ ಮನೆಯಲ್ಲಿ ಈ ಥರ ಸ್ಪ್ರೇ ಬಾಟಲ್ ಏನಾದರೂ ಇಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಜಗ್ಗಲ್ಲಿ ನಾವು ಪ್ರತಿನಿತ್ಯ ಏನು ಬಾತ್ರೂಮಲ್ಲಿ ಬಳಸ್ತೀವಲ್ಲ ಆ ಜಗ್ಗಲ್ಲೂ ಕೂಡ ನೀವು ಇದನ್ನು ಸ್ಟೋರ್ ಮಾಡ್ಕೋಬೋದು ಅಥವಾ ಟ್ರಾನ್ಸ್ಫರ್ ಮಾಡಿಕೊಂಡು ಯೂಸ್ ಕೂಡ ಮಾಡ್ಬೋದು. ನೋಡಿ, ಇವಾಗ ನಾವು ನಮ್ಮ ಲಿಕ್ವಿಡ್ ಎಫೆಕ್ಟಿವ್ ಲಿಕ್ವಿಡ್ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ನಾನು ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಯೂಸ್ ಮಾಡೋಕ್ಕಿಂತ ಮುಂಚೆ ನೋಡ್ಬೋದು ಎಷ್ಟು ಗಲೀಜಾಗಿದೆ ಬಾತ್ರೂಮ್ ಡೋರ್ ಆಗಿರ್ಬೋದು, ಗೋಡೆಗಳೆಲ್ಲ ಎಷ್ಟು ಗಲೀಜಾಗಿದೆ ಅಂತ ನೋಡ್ಬೋದು ನೀವು. ನಾನು ಸುಮಾರು ಒಂದು ವೀಕಿಂದ ಕ್ಲೀನ್ ಮಾಡಿರಲಿಲ್ಲ, ಈ ವ್ಲಾಗ್ನ ಮಾಡೋಣ ಅಂತ. ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತ, ಎಷ್ಟು ಡಾರ್ಕ್ ಕಲರ್ ಆಗಿದೆ ಅಂತ. ಇಂಥ ಡಾರ್ಕ್ ಕಲರ್ನ ನಾವು ಮನೆಯಲ್ಲಿ ಉಜ್ಜಿ ಉಜ್ಜಿ ಎಷ್ಟೇ ತಿಕ್ಕಿ ತೊಳೆದ್ರೂ ಕೆಲವೊಂದು ಸಲ ಏನೂ ಹೋಗೋದೇ ಇಲ್ಲ. ಎಷ್ಟೇ ಎಫರ್ಟ್ ಹಾಕ್ತೀವಂದರೂ ನಮ್ಮ ಕೈಕಾಲು ನೋವು ಬರುತ್ತೆ ಹೊರತು ಈ ಥರ ಕಲೆಗಳು ಹೋಗೋ ಚಾನ್ಸಸ್ಸೇ ಇರಲ್ಲ. ಹಾಗಾಗಿ ನಾನು ನಿಮ್ಮ ಜೊತೆ ಈ ಟಿಪ್ಸ್ನ ಶೇರ್ ಮಾಡ್ಕೋತಿದ್ದೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ. ಹಾಗೆ ನೀವು ನಾನು ಏನು ಸ್ಪ್ರೇನ ತೋರಿಸಿದ್ನಲ್ಲ ಅದನ್ನು ಕ್ಲೀನಾಗಿ ಮಾಡೋದ್ರಿಂದ ಅಥವಾ ಏನೂ ಸ್ಕಿಪ್ ಮಾಡದೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಪ್ರೇನ ಹಾಕಿ ಮಾಡಿದ್ರೆ ಯಾವುದೇ ರೀತಿಯಾದಂಥ ಕೆಮಿಕಲ್ನು ಬಳಸೋ ಅವಶ್ಯಕತೆ ಇಲ್ಲ. ತುಂಬ ಅಂದರೆ ತುಂಬ ನೀಟಾಗಿ ಎಲ್ಲ ಕಲೆಗಳು ಒಂದೇ ನಿಮಿಷದಲ್ಲಿ ಮಾಯ ಆಗಿ ಹೋಗುತ್ತೆ.
ನೋಡಿ ಎಷ್ಟು ಗಲೀಜಾಗಿದೆ ಅಂತ. ನಾನು ನೋಡಿ ಈ ಥರ ಗೋಡೆನೆಲ್ಲ ಒಂದು ಸ್ವಲ್ಪ ಡ್ರೈ ಆಗಿತ್ತು, ಒಂದು ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಸ್ವಲ್ಪ ವೆಟ್ಟ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲ ಕಡೆಯೂ ಈವನ್ನಾಗಿ ಹರಡಬೇಕಲ್ಲ, ಹಾಗಾಗಿ ಅಷ್ಟೇ. ನಿಮ್ಮದು ಗೋಡೆ ಏನಾದರೂ ಸ್ವಲ್ಪ ವೆಟ್ಟಾಗಿದ್ದರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ಇವಾಗ ನಾನು ಒಂದು ಸ್ವಲ್ಪ ವೆಟ್ ಮಾಡ್ಕೊಂಡಿದ್ದಾದಮೇಲೆ ಏನು ನಾವು ಲಿಕ್ವಿಡ್ನ ಮಾಡಿದ್ವಲ್ಲ ಅಥವಾ ಸ್ಪ್ರೇನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಎಲ್ಲೆಲ್ಲಿ ಕಲೆಗಳಿದೆ ಎಲ್ಲ ಕಡೆಯೂ ನಾನು ಇದನ್ನು ಈವನ್ನಾಗಿ ನಾನು ಸ್ಪ್ರೇ ಮಾಡ್ತಾ ಬರ್ತಿದ್ದೀನಿ. ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗೆ ನನ್ನ ಚಾನಲ್ನ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನೀವು ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು ನಾನು ಎಲ್ಲೆಲ್ಲಿ ಕಲೆಗಳಿದೆಯಲ್ಲ ಅಲ್ಲೆಲ್ಲ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಈ ಥರ ಸ್ಪ್ರೇ ಮಾಡಿಕೊಂಡು ನೀವು ಬರೀ 5 ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗತ್ತೆ. ನೋಡಿ ನಾನು ಹಾಗೆ ಬಿಟ್ಟು ಎಲ್ಲ ಒಂದು ಸ್ವಲ್ಪ ಬ್ರಷಿಂದ ನೀಟಾಗಿ ಎಲ್ಲೆಲ್ಲಿ ಸ್ಪ್ರೇ ಮಾಡಿದ್ನಲ್ಲ ನೀಟಾಗಿ ಕ್ಲೀನಾಗಿ ಅದನ್ನು ಉಜ್ಕೋತಾ ಇದ್ದೀನಿ. ಈ ಥರ ಬಟ್ಟೆ ತೊಳೆಯೋ ಬ್ರಷ್ನ ನೀವು ಯೂಸ್ ಮಾಡಿದ್ರೆ ಒಳ್ಳೆಯದು. ಹಾಗೆ ಇಲ್ಲ ಅಂದರೆ ಕೆಲವ್ರ ಮನೆಯಲ್ಲಿ ಬಾತ್ರೂಮ್ ಗೋಡೆನ ತೊಳೆಯೋಕ್ಕೆ ಅಂತಲೇ ಒಂದು ಬ್ರಷ್ ಬರುತ್ತೆ, ಅದನ್ನು ಕೂಡ ನೀವು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲೂ ಸಿಗುತ್ತೆ, ಅದನ್ನು ಕೂಡ ಬಳಸ್ಬೋದು. ನಾನು ಈ ಥರ ಗೋಡೆ ಕ್ಲೀನ್ ಮಾಡೋಕ್ಕೆ ಅಂತಲೇ ಈ ಒಂದು ಬ್ರಷ್ನ ತಗೊಂಡಿಟ್ಕೊಂಡಿದ್ದೀನಿ. ಇದರಿಂದನೂ ಕೂಡ ಒಂದು ಸ್ವಲ್ಪ ಹಾರ್ಡ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಲೆಗಳಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಎಷ್ಟು ನೀಟಾಗಿ ಗಲೀಜು ಬಿಟ್ಕೊಳ್ತಾ ಇದೆ. ನೀವು ಈ ಕಡೆ ಸೈಡಿಂದ ನೋಡ್ಬೋದು. ಹಾಗೆ ನಾನು ಏನು ತಿಕ್ಕಿ ಒಂದು ಸ್ವಲ್ಪ ವಾಶ್ ಮಾಡಿದ್ನಲ್ಲ ಅದನ್ನು ನೋಡ್ಬೋದು ನೀವು ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡಿ. ಇದು ನಾನು ಸ್ಪ್ರೇ ಹಾಕದೆ ಕ್ಲೀನ್ ಮಾಡಿರೋದು. ಇದನ್ನು ನಾನು ಸ್ಪ್ರೇ ಹಾಕಿ ಒಂದು ಸ್ವಲ್ಪ ಉಜ್ಜಿಬಿಟ್ಟು ಕ್ಲೀನ್ ಮಾಡಿರೋದು. ಬಿಫೋರ್ ನೀವು ನೋಡಿದ್ರಲ್ಲ ಯಾವ ಥರ ಇತ್ತು ಗೋಡೆ, ಈ ಸ್ಪ್ರೇ ಹಾಕಿ ವಾಶ್ ಮಾಡಿದ್ಮೇಲೆ ಎಷ್ಟು ನೀಟಾಗಿ ಆಗ್ತಿದೆ ಅಂತ ನೋಡ್ಬೋದು. ಕೇವಲ ನೀವು ಈ ಸ್ಪ್ರೇನ ಹಾಕಿ 5 ನಿಮಿಷ ಬಿಟ್ಟು ಸ್ವಲ್ಪ ಈ ಥರ ಬ್ರಷಿಂದ ಉಜ್ಜಿಬಿಟ್ರೆ ಸಾಕಾಗತ್ತೆ. ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ತುಂಬ ಕ್ಲೀನ್ ಆಗುತ್ತೆ ನೋಡಿ. ಹಾಗೆ ಇಲ್ಲಿ ಕೂಡ ಅಷ್ಟೇ, ನಾವು ಏನು ಬಿಫೋರ್ ನಾನು ಡೋರ್ನ ತೋರಿಸಿದ್ನಲ್ಲ ಅದು ಅಷ್ಟೇ ನೋಡ್ಬೋದು ಎಷ್ಟು ನೀಟಾಗಿ ಗಲೀಜೆಲ್ಲ ಹೋಗಿದೆ ಅಂತ. ತುಂಬ ನೀಟಾಗಿ ಅದು ಗಲೀಜೆಲ್ಲ ಬಿಟ್ಕೊಂಡ್ಬಿಡತ್ತೆ. ಮಾರ್ಕ್ ಏನಿರುತ್ತಲ್ಲ ಬ್ಲ್ಯಾಕ್ ಮಾರ್ಕ್, ಅದೇ ಬಿಟ್ಕೊಂಡು ಸ್ವಲ್ಪ ವೆಟ್ ಮಾಡ್ಕೊಂಡಿರ್ತೀವಲ್ಲ ಅದರಿಂದ ತುಂಬ ಚೆನ್ನಾಗಿ ರಿಯಾಕ್ಟ್ ಆಗಿ ನಾವು ಏನು ಸಿಟ್ರಿಕ್ ಆ್ಯಸಿಡ್ ಅಂದರೆ ನಾವು ನಿಂಬೆಹಣ್ಣ ಬಳಸಿರ್ತೀವಲ್ಲ ಅದು ಕೂಡ ಅಷ್ಟೇ ರಿಯಾಕ್ಟ್ ಆಗಿ ಎಷ್ಟು ನೀಟಾಗಿ ಬಿಟ್ಕೊಂಡಿರತ್ತೆ ಅಂದರೆ ನಾವು ಅಂಗಡಿಯಿಂದ ಯಾವುದೇ ಸ್ಪ್ರೇ ತೊಗೊಂಡು ಬಂದರೂ ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೋ ಇಲ್ಲೋ, ಈ ಹೋಮ್ ಸ್ಪ್ರೇನ ಅಥವಾ ನಾವು ಏನು ಮನೆಯಲ್ಲೇ ತಯಾರಿಸಿದ್ದೀವಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಇದರಿಂದ ನೀವು ಬಳಸೋದ್ರಿಂದ ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಿಮಗೆ ಯಾವಾಗ ಬೇಕೋ ಆವಾಗ ಎಲ್ಲದೂ ಅಷ್ಟೇ ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳನ್ನು ನಾವು ವಾರಕ್ಕೆ ಒಂದು ಸತಿನಾದರೂ ಈ ಥರ ಯೂಸ್ ಮಾಡಿ ನಾವು ಗೋಡೆಗೆಲ್ಲ ಸ್ಪ್ರೇ ಮಾಡಿ ವಾಶ್ ಮಾಡೋದ್ರಿಂದ ಈವನ್ ಬ್ಯಾಡ್ ಸ್ಮೆಲ್ ಕೂಡ ಬರಲ್ಲ, ಹಾಗೆ ಯಾವುದೇ ರೀತಿಯಾದಂತಹ ನೊಣಗಳು ಕೂಡ ಬರಲ್ಲ. ಅಷ್ಟು ನೀಟಾಗಿ ಫ್ರೆಶ್ ಸ್ಮೆಲ್ ಇರುತ್ತೆ. ನಿಂಬೆಹಣ್ಣಿನ ಸ್ಮೆಲ್ ಆಗಿರ್ಬೋದು, ಸೋಡಾ ಆಗಿರ್ಬೋದು, ಅಥವಾ ವಿನೆಗರ್ ಎಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಸ್ಮೆಲ್ ಕೂಡ ಬರುತ್ತೆ. ನೋಡ್ಬೋದು, ನಾನು ಜಾಸ್ತಿ ಪ್ರೆಷರ್ ಹಾಕಿ ಕೂಡ ಕ್ಲೀನ್ ಮಾಡ್ತಿಲ್ಲ, ಅದಾಗದೇ ಸ್ವಲ್ಪ ಏನು ಹಾಕಿದ್ದೀವಲ್ಲ ಅದು ಸ್ವಲ್ಪ ಬ್ರಷ್ನ ತೊಗೊಂಡು ಹಾಗೆ ಬ್ರಷ್ ಮಾಡ್ತಿದ್ದೀನಿ ಅಷ್ಟೇ. ನೋಡ್ಬೋದು ಎಷ್ಟು ನೀಟಾಗೆಲ್ಲ ಹೋಗ್ತಿದೆ ಅಂತ. ಬಿಫೋರ್ ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ ಅಂತ ನೀವೇ ಡಿಫ್ರೆನ್ಸ್ನ ನೋಡ್ತಿದ್ದೀರಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಥವಾ ಹೆಲ್ಪ್ಫುಲ್ ಆಯಿತು ಅಂತ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವ್ಲಾಗ್ ಯಾರಿಗಾದರೂ ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ಅವರಿಗೆ ಶೇರ್ ಮಾಡಿ. ನಿಮಗೆ ಯಾವ ಥರ ಅನ್ನಿಸ್ತಿದೆ, ಹಾಗೆ ನಿಮಗೆ ಬೇರೆ ಬೇರೆ ಥರ ಯಾವುದಾದ್ರೂ ವ್ಲಾಗ್ ಬೇಕು ಅಂದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಆ ಥರ ವ್ಲಾಗ್ನ ಮಾಡ್ತೀನಿ. ಈ ವ್ಲಾಗ್ ಇಲ್ಲಿ ತನಕ ನೋಡಿದ್ದಕ್ಕೆ thank you for watching.